ರೀ
ಉಮೇಶ್
ಒಂದ್ ನಿಮಿಷ ರೀ, ಆ ಕಡೆ.
ಆರೆ ಅವ್ರ ಕೈ.
ಉಮೇಶ್ ಆ ಕಡೆ ಬನ್ನಿ.
ಆದಾಗ ಚಾಮರಾಜನಗರಕ್ಕೆ ಹೋಗ್ತೀರಾ, ಅಲ್ಲಿ ದೂರ ಹೋಗ್ತೀರಾ ಅಂತೆಲ್ಲ ಸ್ವಲ್ಪ ನನ್ನ ಎದುರಿಸಿದ್ರು. ಓ, ಚಾಮರಾಜನಗರ ಭಾರಿ ಟಫು, ಹಾಗೆ ಹೀಗೆ ಅಂತ. ಆದರೆ ನಾನು ಧೈರ್ಯವಾಗಿ ಬಂದೆ, ಇಲ್ಲಿ ರಿಪೋರ್ಟ್ ಮಾಡಿಕೊಂಡೆ. ನನಗೆ ಉತ್ತಮವಾದ ಸಪೋರ್ಟ್ ಸಿಕ್ತು ಗುತ್ತಿಗೆದಾರರಿಂದ ಆಗಲಿ ಮತ್ತು ನನ್ನ ಇಂಜಿನಿಯರ್ಗಳಿಂದ ಭಾರಿ ಸಪೋರ್ಟ್ ಸಿಕ್ತು ನನಗೆ. ನನ್ನ ಎಲ್ಲ ಎ ಡಬ್ಲ್ಯೂ ಎ ಡಬ್ಲ್ಯೂಗಳು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಸರ್ ಬನ್ನಿ ಸರ್ ಪ್ಲೀಸ್. ಒಂದು ಐದರಿಂದ ಆರು ಸಾವಿರ ಬಂದರು. ಆ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಿದ್ರು. ಮತ್ತು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟ ಸಭೆ, ಸಚಿವ ಸಂಪುಟ ಸಭೆಯನ್ನು ಮಾಡಿದ್ರು. ಅಲ್ಲೂ ನಮ್ಮದು ನಮ್ಮ ಪಿ ಡಬ್ಲ್ಯೂ ವರ್ಕು ಭಾರಿ ಇನ್ವಾಲ್ವ್ಮೆಂಟ್ ಇತ್ತು. ಅದನ್ನು ಸಕ್ಸಸ್ಫುಲ್ಲಾಗಿ ಮಾಡಿದ್ದು. ಈಗ ಅದೊಂದು ತೃಪ್ತಿ ನನಗಿದೆ. ನನಗೆ ಒಟ್ಟಾರೆ ಚಾಮರಾಜನಗರದಲ್ಲಿ ನನಗೆ ಎಲ್ಲ ಜನ ಫುಲ್ ಸಪೋರ್ಟ್ ಕೊಟ್ಟರು. ಎಲ್ಲ ನನ್ನ ಎಮ್ ಎ ಎಮ್ ಎಲ್ ಎಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ನನಗೆ ತುಂಬ ಸಪೋರ್ಟ್ ಕೊಟ್ಟರು. ಅದರಲ್ಲೂ ನಮ್ಮ ಜಿಲ್ಲಾಧಿಕಾರಿಗಳಂತೂ ನನಗೆ ತುಂಬ ಸಪೋರ್ಟ್ ಕೊಟ್ಟರು. ಹಾಗೆ ನನಗೆ ಇಲ್ಲಿ ಉತ್ತಮ ಕೆಲಸ ಮಾಡೋಕ್ಕೆ ಅನುಕೂಲ ಆಯಿತು. ಇಷ್ಟನ್ನು ಹೇಳಿ ನನಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ನಾನು ನಮಸ್ಕರಿಸ್ತಾ ಮಾತು.
ಹಾಂ, ಬನ್ನಿ ಸರ್. ಇರಿ ಇರಿ ಇರ್ರಿ, ಯಾಕೆ ಬನ್ನಿ. ಒಂದು ಎರಡು ಮೂರು. ಹಾಂ ಹಾಂ, ನೆಕ್ಸ್ಟ್.
ಹ್ಮ್.